ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ಮುಖದ ಮೇಲಾಗ್ತಕ್ಕಂಥ ಓಪನ್ ಪೋರ್ಸ್ಗಳು, ಕೆಲವರಿಗೆ ಮೊಡವೆಗಳಾದಾಗ ಆ ಮೊಡವೆಗಳು ಯೌವನದಲ್ಲಿ ಹೆಚ್ಚಾಗ್ತವೆ. ಕೆಲವು ಸಂದರ್ಭದಲ್ಲಿ ಅವೇನಾಗ್ತವೆ, ಒಂದು 5-10 ವರ್ಷ ಆದಮೇಲೆ ಮೊಡವೆಗಳು ಹೋಗ್ತವೆ. ಅದು ಹೋದ ಮೇಲೆ ಆ ಮೊಡವೆಗಳ ಇರೋ ಜಾಗದಲ್ಲಿ ಕಪ್ಪು ಕಲೆಗಳು ಮತ್ತು ಆ ಒಂದು ಓಪನ್ ಪೋರ್ಸ್ಗಳಾಗಿ ಅಲ್ಲಿ ಉಳಿತವೆ. ಅದು ಮುಖದಲ್ಲಿ ತುಂಬ ಚೆನ್ನಾಗಿ ಕಾಣಿಸೋದಿಲ್ಲ, ಅಸಹ್ಯವಾಗಿ ಕಾಣಿಸ್ತಿರ್ತದೆ. ತುಂಬ ಜನ ಅದಕ್ಕೆ ಹಲವಾರು ಚಿಕಿತ್ಸೆಗಳನ್ನು ಮಾಡ್ಕೊಳ್ತಾರೆ ಮತ್ತು ಹಲವಾರು ಕ್ರೀಮ್ಗಳನ್ನು ಬಳಸ್ತಾರೆ, ಸೌಂದರ್ಯವರ್ಧಕಗಳನ್ನು ಉಪಯೋಗ ಮಾಡಿದರೂ ಕೂಡ ಕೆಲವರು ಅದಕ್ಕೆ ಮೇಕಪ್ ಮಾಡಿ ಮಾಡಿನೇ ಬೇಜಾರಾಗಿ ಕೈ ಬಿಟ್ಬಿಟ್ಟಿರ್ತಾರೆ. ಫೌಂಡೇಶನ್ ಹಾಕೋದು ಎಷ್ಟು ಅಂತ ಅದಕ್ಕೆ ಮೇಕಪ್ ಮಾಡ್ತೀರ ನೀವು? ಪ್ರತಿದಿನ ಮೇಕಪ್ ಮಾಡಲಿಕ್ಕಂತೂ ಕಷ್ಟ ಆಗ್ತದೆ. ಆದರೂ ಕೆಲವು ಜನ ಮಾಡ್ತಾ ಇರ್ತಾರೆ. ಆದರೆ ಯಾವುದೂ ಮೇಕಪ್ ಇಲ್ಲದೆ ಒಳಗಿನಿಂದಲೇ ಆ ಓಪನ್ ಫೋರ್ಸ್ಗಳು ಹೇಗೆ ಸಹಜವಾಗಿ ನೈಸರ್ಗಿಕವಾಗಿ ಮುಚ್ಚಿ ಮುಖದ ಕಾಂತಿಯನ್ನು, ಮುಖದ ಹೊಳಪನ್ನು ಹೆಚ್ಚಿಸ್ತಕ್ಕಂಥ ಮನೆಮದ್ದುಗಳನ್ನು ನೋಡೋಣ. ಅದೇನು ಅಂತ ಹೇಳಿದ್ರೆ, ಈ ತುಪ್ಪ, ಆಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ರೋಸ್ ವಾಟರ್, ತುಪ್ಪ, ರೋಸ್ ವಾಟರ್, ಅಲೋವೆರಾ, ಈ ಮೂರು ಸೇರಿಸ್ಕೊಳ್ಳಿ. ಮತ್ತು ಬಾದಾಮಿಯ ಎಣ್ಣೆ, ಆಲ್ಮಂಡ್ ಆಯಿಲ್ ಅಂತ ಕರೀತಾರೆ. ಒಟ್ಟಿನಲ್ಲಿ 4 ಪದಾರ್ಥಗಳದು. ಈ 4 ಪದಾರ್ಥಗಳನ್ನು ಸಮ ಪ್ರಮಾಣದಲ್ಲಿ ಸೇರಿಸ್ಕೊಳ್ಬೇಕು. ಒಂದೊಂದು ಚಮಚ ಆದರೆ ಒಂದೊಂದು ಚಮಚ, ಅಥವಾ ಅರ್ಧ ಅರ್ಧ ಚಮಚ ಆದರೆ ಅರ್ಧ ಅರ್ಧ ಚಮಚ, ಅಷ್ಟು ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ಚೆನ್ನಾಗಿ ಮರ್ದನ ಮಾಡಬೇಕು. ಮರ್ದನ ಅಂದರೆ ಒಂದು ಕಲ್ವ ಇರ್ತದಲ್ಲ, ಆ ಕಲ್ವದಲ್ಲಿ ಹಾಕಿ ಚೆನ್ನಾಗಿ ಅದನ್ನು ಮರ್ದನ ಮಾಡೋದು, ಅಂದರೆ ತಿರುಗಿಸೋದು. ಹೇಗೆ ನೀವು ಚಟ್ನಿಯನ್ನು ಅರಿತೀರಾ ಆ ರೀತಿಯಾಗಿ ಅದನ್ನು ಅರಿಯೋದು, ಮರ್ದನ ಮಾಡೋದು. ಅದನ್ನು ಚೆನ್ನಾಗಿ ಮರ್ದನ ಮಾಡಿ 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 ಎಲ್ಲವೂ ಬೆರಿಬೇಕು. ಅದೊಂದು 5 ನಿಮಿಷ ಮರ್ದನ ಮಾಡಬೇಕಂದ್ರೆ ಒಂದರ ಔಷಧಿ ತತ್ವ ಇನ್ನೊಂದರಲ್ಲಿ ಬೆರೆತಾಗ ಅದಕ್ಕೇನು ಹೇಳ್ತಾರೆ ಅಂದರೆ ಮರ್ದನಂ ಗುಣವರ್ಧನಂ, ಅದರ ಗುಣ ವೃದ್ಧಿಯಾಗುತ್ತೆ. ಅದನ್ನು ಮುಖಕ್ಕೆಲ್ಲ ಅಪ್ಲೈ ಮಾಡ್ಕೋಬೇಕು, ಮಸಾಜ್ ಮಾಡ್ಕೊಳ್ಬೇಕು. ಆಮೇಲೆ ಒಂದು 4 ತಾಸು ಅಥವಾ 5 ತಾಸು ಅಥವಾ ರಾತ್ರಿ ಹಚ್ಕೊಂಡು ಮಲ್ಕೊಂಬಿಡಿ. ಬೆಳಗ್ಗೆ ಎದ್ದು ನೀವು ಉಗುರು ಬೆಚ್ಚನೆ ನೀರು ಅಥವಾ ಬಿಸಿನೀರಿನಿಂದ ಮುಖ ತೊಳ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, ಓಪನ್ ಫೋರ್ಸ್ಗಳು ಒಂದು 3 ತಿಂಗಳು ನಿರಂತರವಾಗಿ ಬಳಸೋದ್ರಿಂದ ಆ ಓಪನ್ ಫೋರ್ಸ್ಗಳು ಏನಾಗ್ತವೆ, ಕ್ಲೋಸ್ ಆಗ್ತವೆ. ಮುಖದಲ್ಲಿ ಕೊಬ್ಬಿನ ಕಣಗಳು ಬೆಳ್ಕೊಂಡು ಆ ಒಂದು ಮುಖದಲ್ಲಿ ಆ ಒಂದು ಫೋರ್ಸ್ಗಳ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಕಾಣಬಹುದು. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ yoga ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡೋದ್ರಿಂದ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮಗೇನಾದರೂ ಆಸಕ್ತಿ ಇದ್ದರೆ 5 ದಿವಸದ ಯೋಗ ಶಿಬಿರ ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ನಡೀತದೆ. ಅಲ್ಲಿ ಪ್ರತಿಯೊಂದು ಕಾಯಿಲೆಗೂ ಯಾವ ರೀತಿ ಆಹಾರ ಸೇವನೆ ಮಾಡಬೇಕು, ಆಮೇಲೆ ಯಾವ ರೀತಿ ಯೋಗದ ಅಭ್ಯಾಸ ಮಾಡಬೇಕು, ಮುದ್ರೆ, pranayama, ಥೆರಪಿ yoga ಅಂತ ಹೇಳ್ತಾರೆ, ಯೋಗ ಚಿಕಿತ್ಸೆ ಅಂಥೇಳಿ ಅದನ್ನೆಲ್ಲ ಕಲಿಸ್ಕೊಡ್ತೇವೆ. ಅವು ನಾವು ಹೇಳಿಕೊಟ್ಟಿರ್ತಕ್ಕಂಥ ಅಭ್ಯಾಸವನ್ನು ಮತ್ತು ಆಹಾರ ಕ್ರಮವನ್ನು, ಜೀವನ ಪದ್ಧತಿಯನ್ನು ತಾವು ಅಳವಡಿಸ್ಕೊಂಡಿದ್ದೆ ಆದರೆ ತಮ್ಮ ಸಮಸ್ಯೆಗಳಿಗೆ ಔಷಧಿ ಇಲ್ಲದೆ ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.